youtube ಲ್ಲಿ ಯಾರೆಲ್ಲ ಪ್ರಮೋಷನಲ್ ವೀಡಿಯೋಸ್ಗಳನ್ನ ಮಾಡ್ತಾ ಇರ್ತೀರ, ಲೈಕ್ ಇವಾಗ ಕೆಲವೊಂದಷ್ಟು ಸ್ಪಾನ್ಸರ್ಡ್ ವೀಡಿಯೋಸ್ ಬರುತ್ತೆ ನಿಮಗೆ, ಅವರು ನಿಮಗೆ ಪೇಮೆಂಟ್ನ ಕೊಡ್ತಾರೆ. ಸೊ ನೀವು ಈ ವಿಡಿಯೋ ಮಾಡಿ ಕೇಳ್ತಾರೆ, ಆ ವಿಡಿಯೋ ಮಾಡ್ತೀರಾ, ಅದನ್ನು ನಿಮ್ಮ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀರಾ. ಬಟ್ ನೀವಿಲ್ಲಿ ಪ್ರಮೋಷನ್ ವೀಡಿಯೋ ಮಾಡಿದ್ದೀರಾ ಅಂತ ಆ ಒಂದು ವಿಡಿಯೋ ನೋಡೋರಿಗೆ, ವ್ಯೂವರ್ಸ್ಗಳಿಗೆ ಅದು ಆ್ಯಕ್ಚುಲಿ ಗೊತ್ತಾಗಬೇಕು, ಆಯಿತಾ? ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇರೋದೇ ಆ ಥರ. ನೀವು ವಿಡಿಯೋದಲ್ಲಿ ಕೆಲವೊಂದೊಂದು ಸಲ ಹೇಳಿರ್ಬೋದು, ಕೆಲವೊಂದು ಸಲ ಹೇಳಿದ್ದೇನೂ ಕೂಡ ಇರ್ಬೋದು ಇದು ಪ್ರಮೋಷನಲ್ ವೀಡಿಯೋ ಅಂತ. ಸೊ ಹಾಗಾಗಿ ನೀವು ವಿಡಿಯೋ ಅಪ್ಲೋಡ್ ಆದಮೇಲೆ ನಿಮ್ಮ ಚಾನಲಲ್ಲಿ ಈ ಒಂದು ಸೆಟ್ಟಿಂಗ್ನ ನೀವು ನಿಮ್ಮ ಒಂದು youtube ಚಾನಲಲ್ಲಿ ಆನ್ ಮಾಡಬೇಕಾಗುತ್ತೆ, ಆ ಒಂದು ವಿಡಿಯೋದಲ್ಲಿ, ಎಕ್ಸಾಕ್ಟ್ಲಿ ಆ ಒಂದು ವಿಡಿಯೋದಲ್ಲಿ. ಓಕೆ, ಸೊ ಹಾಗಾದರೆ ನೀವು ಪ್ರಮೋಷನ್ ವಿಡಿಯೋ ಮಾಡಿದ್ದೀರಾ ಅಂತಂದರೆ ಏನು ಸೆಟ್ಟಿಂಗ್ನ ಆನ್ ಮಾಡಬೇಕು ಅಂತ ಇವಾಗ ನಾನು ನಿಮಗೆ ತೋರಿಸ್ತೀನಿ. ದಯವಿಟ್ಟು ನಮ್ಮ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಸೊ ನೋಡ್ತಾರಲ್ಲ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಸೊ ಆಗಿದೆ ಸಬ್ಸ್ಕ್ರೈಬ್ ಅಂತ ಅಂದ್ಕೊಳ್ತೀನಿ. ಸೊ ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ. ನೋಡಿ ಗೈಸ್, ಸೊ ನೀವು ಯಾವುದೇ ಒಂದು youtube ವಿಡಿಯೋ ಮಾಡಿ, ಆಯಿತಾ? ಸೊ ನೀವು ಏನಾದರೂ ಪ್ರಮೋಷನ್ ವಿಡಿಯೋ ಮಾಡಿದ್ದೀರಾ ಅಂತಂದರೆ ಆ ಒಂದು ವಿಡಿಯೋನ ನೀವು ಅಪ್ಲೋಡ್ ಮಾಡಬೇಕಾದ್ರೆ ಸೊ ನಿಮಗೆ ವಿಡಿಯೋ ಟೈಟಲ್ಲು ಇವೆಲ್ಲ ಹಾಕೋದಕ್ಕೆ ಆಪ್ಷನ್ಸ್ಗಳು ಬರುತ್ತಲ್ವಾ? ಸೊ ಅಲ್ಲಿ ನೀವು ಒಂದು ಸೆಟ್ಟಿಂಗ್ನ ನೀವು ಆನ್ ಮಾಡಬೇಕು. ಇಲ್ಲಿ ಏನಂತಂದರೆ, ಸೊ ನೀವು ಟೈಟಲ್ಲು, ಡಿಸ್ಕ್ರಿಪ್ಷನ್ ಇದೆಲ್ಲ ಹಾಕ್ತೀರಾ. ಇಲ್ಲಿ ಕೆಳಗಡೆಗೆ ಬರಬೇಕು. ಕೆಳಗಡೆಗೆ ಬಂತು ಅಂತಂದರೆ ಇಲ್ಲಿ ನಿಮಗೆ ಒಂದು ಆಪ್ಷನ್ ಬರುತ್ತೆ, ಪೇಯ್ಡ್ ಪ್ರಮೋಷನ್ ಅಂತ. ಸೊ ನೀವು ಇಲ್ಲಿ ನೋಡ್ತಾ ಇದ್ದೀರಾ. ಸೊ ಇಲ್ಲಿ ಇಲ್ಲಿ ಕೊಟ್ಟಿದ್ದಾರೆ ಅವರು, if you accepted anything of value from a third party to make your video, you must let us know. We we will show viewers a message that tells them your video contains paid promotion ಅಂತ ಇದೆ. ಇಲ್ಲಿ ಒಂದು ಬಾಕ್ಸ್ ಇದೆ. ಈ ಬಾಕ್ಸು ಪಕ್ಕ my video contains paid promotion like a product placement, sponsorship or endorse endorsement ಅಂತ ಇದೆ. ಸೊ ನೀವು ಪ್ರಮೋಷನ್ ಪೇಯ್ಡ್ ಪ್ರಮೋಷನ್ ಮಾಡಿದ್ದೀರಾ ಅಂತಂದರೆ ನೀವು ಈ ಬಾಕ್ಸ್ನ ಟಿಕ್ ಮಾಡಿ ಸೊ ನೀವು ವಿಡಿಯೋನ ಪಬ್ಲಿಷ್ ಮಾಡಬೇಕಾಗತ್ತೆ. ನೀವು ಪ್ರಮೋಷನ್ ವಿಡಿಯೋ ಮಾಡಿಲ್ಲ ಅಂತಂದರೆ ಇದನ್ನು ನೀವು ಟಿಕ್ ಮಾಡೋ ಅವಶ್ಯಕತೆ ಇಲ್ಲ. ತುಂಬ ಜನ ಪ್ರಮೋಷನ್ ವಿಡಿಯೋ ಮಾಡೇ ಇರೋದಿಲ್ಲ, ಇದನ್ನು ಟಿಕ್ ಮಾಡಿ ಮಾಡಿ ಪಬ್ಲಿಷ್ ಮಾಡ್ತಾ ಇರ್ತಾರೆ, ತಪ್ಪಾಗುತ್ತೆ ಅವಾಗ, ಆಯಿತಾ? ಸೊ ನೀವು ಪ್ರಮೋಷನ್ ವಿಡಿಯೋ ಮಾಡಿದರೆ ಮಾತ್ರ, ನೀವು ಆ ವಿಡಿಯೋ ಮಾಡೋದಕ್ಕೆ ದುಡ್ಡು ಈಸ್ಕೊಂಡಿದ್ರೆ ಮಾತ್ರ ಇದನ್ನು ಟಿಕ್ ಮಾಡಬೇಕು. ಇಲ್ಲ ಅಂತಂದರೆ ನಾನ್ ಟಿಕ್, ಅಂದರೆ ಟಿಕ್ ಮಾಡಬಾರ್ದು, ಆಯಿತಾ? ಸೊ ಈ ಥರ ನೀವು ಪ್ರಮೋಷನ್ ವಿಡಿಯೋ ಮಾಡ್ತಾಯಿದ್ರೆ ಸೊ ಈ ಒಂದು ಆಪ್ಷನ್ನ ಸೊ ಮಿಸ್ ಮಾಡದೆ ಆನ್ ಮಾಡೋದನ್ನು ಇದು ಮಾಡ್ಕೊಳ್ಳಿ, ಅಭ್ಯಾಸ ಮಾಡ್ಕೊಳ್ಳಿ. ಇದರಿಂದ ತುಂಬ ಬೆನಿಫಿಟ್ಸ್ಗಳಿದೆ, ಆಯಿತಾ? ಇದು ನಿಮಗೆ ತುಂಬ ಬೆನಿಫಿಟ್ಸ್ ಅಂತಂದರೆ, ಸೊ ನೀವು ಆಡಿಯನ್ಸ್ಗಳಿಗೆ ಅದನ್ನು ಹೇಳಬೇಕು, ಇದು ಪ್ರಮೋಷನ್ ವೀಡಿಯೋ ಅಂತ, ಆಯಿತಾ? ಆ್ಯಂಡ್ ಅದು ನಿಮ್ಮ ಕರ್ತವ್ಯ. ಇನ್ ಕೇಸ್ ಏನಾದರೂ ಪ್ರಾಬ್ಲಮ್ ಆಯಿತು ಅಂತಂದರೂ ಕೂಡ ಸೊ ನೀವಲ್ಲಿ ಮೆನ್ಷನ್ ಮಾಡಿರ್ತೀರ. ಸೊ ಹಾಗಾಗಿ ನೀವು ಸೇಫರ್ ಹ್ಯಾಂಡ್ಗೂ ಹೋಗಬೇಕು ಅಂತಂದರೆ ಇದನ್ನು ಆನ್ ಮಾಡ್ಕೋಬೇಕು. ಆಮೇಲೆ ಅಫ್ಕೋರ್ಸ್ ಇದು ಗೌರ್ಮೆಂಟ್ಗೆ ಇದು ಗೊತ್ತಾಗಬೇಕು ನೀವು ಪ್ರಮೋಷನ್ ವೀಡಿಯೋ ಮಾಡಿದ್ದೀರಾ ಅಂತ. ಸೊ ಅದಕ್ಕೋಸ್ಕರ ಈ ಒಂದು ಆಪ್ಷನ್ನ ಯೂಟ್ಯೂಬರು ಕೊಟ್ಟಿರುವಂಥದ್ದು. ಸೊ ಇದನ್ನು ಆನ್ ಮಾಡ್ಕೊಳ್ಳಿ ನೀವೇನಾದ್ರು ಪ್ರಮೋಷನ್ ಮಾಡ್ತಾ ಇದ್ದೀರಾ ಅಂತಂದರೆ. ಸೊ ವೀಡಿಯೋ ಹೆಲ್ಪ್ ಆಗಿದೆ ಅಂತ ಅಂದ್ಕೊಳ್ತೀನಿ. So thank you so much guys, video ನೋಡೋದಕ್ಕೆ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. Love you all.